ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂದರೆ K S R T C ಇದು ಭಾರತದ ಕರ್ನಾಟಕ ರಾಜ್ಯದ ಸರ್ಕಾರಿ ಸ್ವಾಮ್ಯದ ಸಾರ್ವಜನಿಕ ರಸ್ತೆ ಸಾರಿಗೆ ನಿಗಮವಾಗಿದೆ. ಇದು ಸಂಪೂರ್ಣವಾಗಿ ಕರ್ನಾಟಕ ಸರ್ಕಾರದ ಒಡೆತನದಲ್ಲಿದೆ. ಕರ್ನಾಟಕ ದಕ್ಷಿಣ ಭಾಗದ ಮತ್ತು ಉತ್ತರ ಭಾಗದ ಪಟ್ಟಣಗಳು ಮತ್ತು ನಗರಗಳಿಗೆ ಮಾರ್ಗಗಳನ್ನು ಒದಗಿಸುತ್ತದೆ. ಭಾರತದಲ್ಲಿ ಅತ್ಯುತ್ತಮ ಬಸ್ ಸೇವೆ ಒದಗಿಸುತ್ತಿರುವ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಅಗ್ರಸ್ಥಾನ ಪಡೆದಿದೆ. ದೇಶದ ಹಲವು ಪ್ರಯಾಣಿಕರು ಕರ್ನಾಟಕದ K S R T C ಸೇವೆಯನ್ನು ಹೊಗಳುತ್ತಾರೆ. ಅಪಾರ ಸಂಖ್ಯೆಯ ಗುಣಮಟ್ಟದ ಬಸ್ಗಳು, ಭಿನ್ನ ದರ್ಜೆಯ ಆರಾಮದಾಯಕ ಬಸ್ಗಳು, ಅನುಭವಸ್ಥ ಡ್ರೈವರ್ಗಳು, ಬೇರೆ ಬೇರೆ ಮಾರ್ಗ ಹಾಗೂ ರಾಜ್ಯಗಳಲ್ಲಿ ಪ್ರಯಾಣ ಹೀಗೆ ಹಲವು ರೀತಿಯಿಂದ ಕರ್ನಾಟಕ ಸಾರಿಗೆ ಅತ್ಯುತ್ತಮ ಎನಿಸಿದೆ. ಸುತ್ತು ಜಗತ್ತಿಗೆ ಸ್ವಾಗತ. ನಮಸ್ಕಾರಗಳು ಸ್ನೇಹಿತರೆ. ರಾಜ್ಯದ ಮಹಿಳೆಯರಿಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಉಚಿತ ಪ್ರಯಾಣವೂ ಇದೆ. ರಾಜ್ಯದ ಬಸ್ಗಳಲ್ಲಿ ಪ್ರಯಾಣಿಸುವವರಿಗೆ ಕೆಲವೊಮ್ಮೆ ಏನಾದರೂ ಸಮಸ್ಯೆಗಳು ಎದುರಾಗಬಹುದು. ಅಂದರೆ ಮಹಿಳೆಯರು ಮತ್ತು ಪುರುಷರಿಗೆ. ಅದಕ್ಕೆ ಸಂಬಂಧಿಸಿದಂತೆ ಹತ್ತು ಸಲಹೆಗಳಿವೆ. ಅವುಗಳನ್ನು ಒಂದೊಂದಾಗಿ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಮೊದಲನೆಯ ಸಲಹೆ, K S R T C ಬಸ್ನಲ್ಲಿ ಪ್ರಯಾಣಿಸಿದಾಗ ನೀವು ಅಥವಾ ನಿಮ್ಮ ಲಗೇಜ್, ಬ್ಯಾಗ್ ಅಥವಾ ಯಾವುದೇ ವಸ್ತುಗಳನ್ನು ಮರೆತಿದ್ದರೆ ಚಿಂತಿಸಬೇಕಿಲ್ಲ. ತಕ್ಷಣವೇ ಕೆ ಎಸ್ ಆರ್ ಟಿ ಸಿಗೆ ಕಾಲ್ ಸೆಂಟರ್ಗೆ ಕರೆ ಮಾಡಬೇಕು. ಈ ಸಮಸ್ಯೆಯ ಬಗ್ಗೆ ದೂರು ನೀಡಬೇಕು. ಇದಕ್ಕಾಗಿ ಕೊಟ್ಟಿರುವ ಸಂಖ್ಯೆ ಎಂದರೆ zero eight zero two six two five two six two ಫೈವ್ಗೆ ಕರೆ ಮಾಡಬಹುದು. ಇದೇ ವೇಳೆ ಕೆ ಎಸ್ ಆರ್ ಟಿ ಸಿಯ A W A T A R ಸೆಲ್ಗೆ ಅಂದರೆ ಅದರ ಸಂಖ್ಯೆ double seven six zero double nine double zero three four, ಇನ್ನೊಂದು ಸಂಖ್ಯೆ double seven six zero double nine double zero three ಫೈವ್ಗೆ ಸಂಪರ್ಕಿಸಿ ಕಳೆದು ಹೋದ ವಸ್ತುವಿನ ಬಗ್ಗೆ ಅವರಿಗೆ ಮಾಹಿತಿ ನೀಡಬೇಕು. ಅದನ್ನು ಮತ್ತೆ ಹೇಗೆ ಪಡೆಯಬಹುದು ಎಂಬ ಅದರ ಬಗ್ಗೆ ಅವರಲ್ಲಿ ವಿಚಾರಿಸಬೇಕು. ಸಲಹೆ ಎರಡು, ನೀವು ಯಾವ K S R T C ಬಸ್ನಲ್ಲಿ ಸಾಮಾನುಗಳನ್ನು ಮರೆತಿದ್ದೀರಿ ಎಂದು ಸ್ಪಷ್ಟವಾಗಿ ತಿಳಿಸಬೇಕು. ಬಸ್ ಮಾರ್ಗ, ಉದಾಹರಣೆಗೆ ಬೆಂಗಳೂರು ಟು ಮಂಗಳೂರು ಅಂತ ಇರುತ್ತೆ, ಬೆಂಗಳೂರು ಟು ವಿಜಯಪುರ, ಬಸ್ ಸಂಖ್ಯೆ ಮತ್ತು ನಿಮ್ಮ ಪ್ರಯಾಣದ ಸಮಯದ ಬಗ್ಗೆ ವಿವರಗಳನ್ನು ಹೇಳಬೇಕು. ನೀವು ಯಾವ ಸ್ಟಾಪ್ನಲ್ಲಿ ಬಸ್ನಿಂದ ಇಳಿದಿದ್ದೀರಿ ಎಂಬುದನ್ನು ಅವರಿಗೆ ಸ್ಪಷ್ಟವಾಗಿ ತಿಳಿಸಬೇಕು. ಸಲಹೆ ಮೂರು, ಕಳೆದು ಹೋದ ವಸ್ತು, ಬ್ಯಾಗ್ನ ಬಣ್ಣ, ಗಾತ್ರ ಮತ್ತು ಯಾವುದೇ ವಿಶಿಷ್ಟ ಲಕ್ಷಣಗಳು, ಅದರಲ್ಲಿ ಹಣ ಅಥವಾ ಅಮೂಲ್ಯ ವಸ್ತುಗಳಿದ್ದರೆ ಅವುಗಳ ವಿವರಗಳನ್ನು ಸಾಧ್ಯವಾದಷ್ಟು ನಿಖರವಾಗಿ ಹೇಳಬೇಕು.
ಸಲಹೆ ನಾಲ್ಕು, ಕೆ ಎಸ್ ಆರ್ ಟಿ ಸಿಯ I T S website ಮೂಲಕವೂ ನೀವು ದೂರು ಕೊಡಬಹುದು. ಇದಕ್ಕಾಗಿ ವೆಬ್ಸೈಟ್ನಲ್ಲಿ ಲಾಸ್ಟ್ ಆಯ್ಕೆಯನ್ನು ಕ್ಲಿಕ್ ಮಾಡಿ ನಿಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ಇಮೇಲ್, ಪ್ರದೇಶ, ದಿನಾಂಕ, ಮಾರ್ಗ ಸಂಖ್ಯೆ ಮತ್ತು ವಸ್ತುವಿನ ವಿವರಗಳನ್ನು ಭರ್ತಿ ಮಾಡಬೇಕು. ಇದು ಆನ್ಲೈನ್ ರಿಪೋರ್ಟ್ ಮಾಡುವ ವಿಧಾನ. ವೆಬ್ಸೈಟ್ ಲಿಂಕ್ ಕೂಡ ಇರುತ್ತದೆ. ಈ ವಿಡಿಯೋದಲ್ಲಿ ಕೆಳಗಿನ ವಿಡಿಯೋನಲ್ಲಿ ವೆಬ್ಸೈಟ್ ಲಿಂಕ್ ಕೂಡ ಕೊಟ್ಟಿರುತ್ತೇವೆ, ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಸಲಹೆ ಐದು, ನಿಮ್ಮ ವಸ್ತುಗಳನ್ನು ಮತ್ತೆ ಪಡೆಯಲು K S R T C ಪ್ರತಿನಿಧಿ ಒದಗಿಸುವ ಸೂಚನೆಗಳನ್ನು ಅನುಸರಿಸಬೇಕು. ವಸ್ತುವನ್ನು ಪಡೆಯಲು ಅವರು ಹೇಳುವ ನಿರ್ದಿಷ್ಟ ಬಸ್ ಡಿಪೋ ಅಥವಾ ನಿಲ್ದಾಣಕ್ಕೆ ಭೇಟಿ ನೀಡಬೇಕು. ಈ ಬಗ್ಗೆ ಪ್ರತಿನಿಧಿ ಜೊತೆ ಮಾಹಿತಿ ಕೇಳ್ಕೋಬೇಕು. ಸಲಹೆ ಆರು, ಬಸ್ನಲ್ಲಿ ದೂರ ಪ್ರಯಾಣದ ಸಂದರ್ಭದಲ್ಲಿ ಊಟಕ್ಕಾಗಿ ಬಸ್ ನಿಲ್ಲಿಸ್ತಾರೆ. ಕೆಲವೊಮ್ಮೆ ಇಂಥ ಸಂದರ್ಭದಲ್ಲಿ ಬಸ್ ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಆಗ ನೀವು ಏನು ಮಾಡಬೇಕಂದ್ರೆ ಎಂಬ ಯೋಚನೆ ನಿಮಗಿರ್ಬೋದು. ಅಂಥ ಸಮಯದಲ್ಲಿ ತಕ್ಷಣ ಕಂಡಕ್ಟರ್ ಅಥವಾ ಚಾಲಕನಿಗೆ ತಿಳಿಸಿ ಹತ್ತಿರದ ಸುರಕ್ಷಿತ ಸ್ಥಳದಲ್ಲಿ ಬಸ್ ನಿಲ್ಲಿಸಲು ವಿನಂತಿಸಬೇಕು. ಸಲಹೆ ಏಳು, ನೀವು ಪ್ರಯಾಣಿಸುವ ಬಸ್ ಸಂಖ್ಯೆ, ಕಂಡಕ್ಟರ್ ಮೊಬೈಲ್ ಸಂಖ್ಯೆ ನಿಮ್ಮಲ್ಲಿ ಇರುವುದನ್ನು ಖಚಿತಪಡಿಸ್ಕೋಬೇಕು. ನಿಮ್ಮೊಂದಿಗೆ ಸಹ ಪ್ರಯಾಣಿಕರು ಪರಿಚಯವಾದರೆ ಅವರ ಸಂಪರ್ಕ ಸಂಖ್ಯೆಯನ್ನು ಪಡೆದುಕೋಬೇಕು. ಅವರಿಗೆ ಕರೆ ಮಾಡಿ ಬಸ್ ನಿಲ್ಲಿಸಲು ಹೇಳಬೇಕು. ಸಲಹೆ ಎಂಟು, ಸಂಪರ್ಕ ಸಂಖ್ಯೆ ಇಲ್ಲವಾದಲ್ಲಿ ಚಿಂತೆ ಮಾಡಬಾರ್ದು. ತಕ್ಷಣ ನೀವು ಕೆ ಎಸ್ ಆರ್ ಟಿ ಸಿಗೆ ದೂರು ನೀಡಬಹುದು. ಇಮೇಲ್, ವಾಟ್ಸಾಪ್ ಅಥವಾ ಅವರ ನಿಯಂತ್ರಣ ಕೊಠಡಿಗೆ ಕರೆ ಮಾಡುವ ಮೂಲಕ ದೂರು ಸಲ್ಲಿಸಬಹುದು. ಸಲಹೆ ಒಂಬತ್ತು, A W A T A R at K S R T C dot O R ಜಿಗೆ ನೀವು ಇಮೇಲ್ ಮಾಡಬಹುದು. ನಿಯಂತ್ರಣ ಕೊಠಡಿಗೆ ಸಂಖ್ಯೆ number zero eight zero two six two five two six two ಫೈವ್ಗೆ ನೀವು ಫೋನ್ ಮಾಡ್ಬೋದು. ಇದೇ ವೇಳೆ ವಾಟ್ಸಪ್ ಸಂದೇಶವನ್ನು ಕೂಡ ಕಳಿಸ್ಬೋದು ಅಥವಾ ವೆಬ್ಸೈಟ್ ಮೂಲಕ ಕೂಡ ದೂರು ಸಲ್ಲಿಸ್ಬೋದು. ಸಲಹೆ ಹತ್ತು, ಕೆ ಎಸ್ ಆರ್ ಟಿ ಸಿಯು ನೌಕರರ ನಿರ್ಲಕ್ಷ್ಯ ಅಥವಾ ದುಷ್ಕೃತ್ಯಕ್ಕಾಗಿ ದಂಡ ವಿಧಿಸುವ ಕ್ರಮಗಳನ್ನು ಜಾರಿಗೆ ತಂದಿದೆ. ಉದಾಹರಣೆಗೆ, ಕರ್ತವ್ಯವನ್ನು ತಪ್ಪಿಸುವ ಅಥವಾ ಪ್ರಯಾಣಿಕರಿಗೆ ಸಕಾಲಿಕ ಮಾಹಿತಿಯನ್ನು ಒದಗಿಸದ ಕಂಡಕ್ಟರ್ಗೆ ದಂಡ ವಿಧಿಸಲಾಗುತ್ತದೆ. ಇದೇ ವೇಳೆ ಅಜಾಗರೂಕ ಚಾಲನೆ ಅಥವಾ ಗೊತ್ತುಪಡಿಸಿದ ಸ್ಥಳಗಳಲ್ಲಿ ನಿಲ್ಲಿಸಲು ವಿಫಲವಾದ ಚಾಲಕರು ಕೂಡ ದಂಡವನ್ನು ಎದುರಿಸಬೇಕಾಗುತ್ತದೆ. ಹೀಗಾಗಿ ನಿಮಗಾದ ಸಂಖ್ಯೆಯನ್ನು ಕೆ ಎಸ್ ಆರ್ ಟಿ ಸಿಗೆ ತಿಳಿಸುವುದು ಬಹಳ ಮುಖ್ಯವಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.